ದಯವಿಟ್ಟು ಕುತ್ಕೊಳ್ರಿ, ಎಲ್ಲ ಬಂದಾರಂತಣ. ಎಸ್, ಎಲ್ಲರೂ ಎಚ್ಚರದಿರಿ. ದ್ಯಾಮವ್ವ ನಿನ್ನಾಲ ಕುದು ಉದು. ಇಲ್ಲ, ಇಲ್ಲಿ ಬಂದಾರ ಇಲ್ಲ. ಹಾ, ಬರ್ರಣ, ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ. ಚಪ್ಪಾಳೆ, ಚಪ್ಪಾಳೆ ಬರ್ಲಿ. ಎಲ್ಲರ ಅಣ್ಣ ಅಪ್ಪಣ್ಣ ಕೈ ಮಾಡುವುದರ ಮೂಲಕವಾಗಿ ಈಗಾಗಲೇ ಅಪ್ಪಣ್ಣನವರು ಬಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕವಾಗಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಈ ವೇದಿಕೆಯ ಕೊನೆಯ ನುಡಿ ಈ ಕ್ರಮದ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷೀಯ
ಎಲ್ಲಾರು ಮನ್ಯಾಗ ಟಗರ್ ಹೋರಿ ಐತಂತ.
ಹಂಗಂದಿಲ್ಲವ, ಮೆಣಸಿನ್ಕಾಯಿ ಘಾಟ್ ಐತಿ ಅಂದವ.
ಮೆಣಸಿನಕಾಯಿ ಘಾಟ್ ಐತಿ.
ಹೌದಿಲ್ಲ?
ಅವ್ರ ಮೆಣಸಿನಕಾಯಿ ಘಾಟ್ ಇದ್ರು ಅವರ ಹೃದಯ ಬಹಳ ಸ್ವೀಟ್ ಐತಿ.
ಆಹಾ, ಕ್ಯಾ ಬಾತ್. ಇಂಥ ಗುಳಿಗಿ ಹೋಗದ ನಿಮ್ಗೆ 2ರಿಂದ 3 ದಿವಸ ನಿದ್ದಿಗೆಡಿಸ್ಯ ನೀವು, ಹೌದಿಲ್ರಿ? ಎಷ್ಟನೇ ದಿವಸ ಇದು ವೇದಿಕೆ ಹಂಚ್ಕೊಳೋದು?
ಮೂರನೇ ದಿವಸ. ಮೂರನೇ ದಿವಸ ಕಾರ್ಯಕ್ರಮ ಮಾಡ್ತಾ ಇರೋದು, ಐದನೇ ದಿನ.
ಬಿಟ್ರೆ ನಿಮ್ಗೆ ಶಿವರಾತ್ರಿ ಮತ್ತೆ ಮರಳಿಗೆ ತಗೊಂಡ್ಬರ್ತಾನ ನಾವು ಬ್ಯಾಡಗಿ. ಸಂತ ಶರಣರ ನಾಡು, ವರಕವಿ ಸರ್ವಜ್ಞನ ಬೀಡು, ಶಿಶುನಾಳ ಶರೀಫರ ತವರೂರು, ಯಾಲಕ್ಕಿ ಕಂಪಿನ ನಾಡು ಅಂತ ಅಂದ್ರೆ ಅದು ಹಾವೇರಿ ಜಿಲ್ಲೆ ಅಲ್ವಾ? ಹಾವೇರಿ ಜಿಲ್ಲೆಯಲ್ಲಿ ಹುಟ್ಟಿದಂತ ನಾವೆಲ್ಲರೂ ಭಾಗ್ಯವಂತರು. ಯಾಕೆ ಗೊತ್ತಾ? ಎಲ್ಲ ಸಂಗೀತದ ಪ್ರತಿಭೆಗಳು, ಕಲೆಗಳು ಇವತ್ತು ಮೀಡಿಯಾದಲ್ಲಿ ಮಿಂಚುತ್ತಾ ಇದ್ದಾರೆ ಅಂತ ಅಂದ್ರೆ ಅದು ಉತ್ತರ ಕರ್ನಾಟಕದ ಜಾನಪದ ಕಲೆ ಇಲ್ಲಿಂದಾನೇ ಹುಟ್ಟಿದ್ದನ್ನಕ್ಕೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ ಅಲ್ವಾ? ಇನ್ನು ಜೋರಾಗಿ ಚಪ್ಪಾಳೆ ಬರಬೇಕು. ನಲ್ಲಿ ಈ
ಎಸ್, ಈಗ ತಾನೇ ಸ್ಟೇಜ್ಗೆ ನಮ್ಮ ಸೂರಜ್ ಬರ್ತಾ ಇದ್ದಾರೆ. ರಾಣಿ, ಜೋರಾದ ಚಪ್ಪಾಳೆ. ಅಂಡ್ ನಮ್ಮ ಕಾಮಿಡಿ ಕಿಲಾಡಿಗಳು ದೀಪಿಕಾ ಅವರು ಬರ್ತಿದ್ದಾರೆ. ಬರ್ಲಿ ಬರ್ಲಿ, ದೀಪಿಕಾ ಅವ್ರು ಬರ್ಲಿ, ಒಂದು ಜೋರಾದ ಚಪ್ಪಾಳೆ. ಎಸ್, ನಮಸ್ಕಾರ ಬ್ಯಾಡಗಿ. ಅಲ್ಲಿ ಹಿಂದ್ ಕುಂತಾಳ ಸುಂದರವಾದ ಹುಡುಗಿ, ನಾ ನಿಂತ ಜಾಗ ಬ್ಯಾಡಗಿ. बोलो भारत माता की, ಏ, ಇನ್ನು ಕಡಿಮೆ ಸೌಂಡ್. ಇಲ್ಲಿ ಸೌಂಡ್ ಮಾಡಿದ್ರೆ ಅಲ್ಲಿ ಬೆಂಗಳೂರಾಗ ಕೇಳಿಸ್ಬೇಕು. ಹಂಗ ಹೆಂಗಿರ್ಬೇಕು ನಮ್ ಬ್ಯಾಡಗಿ ಮಂದಿ ಅಂದ್ರೆ. ಬೋಲೋ ಭಾರತ್ ಮಾತಾ ಕಿ! ವೀರ ಸಂಗೊಳ್ಳಿ ರಾಯಣ್ಣಗೆ, ಕಿತ್ತೂರು ರಾಣಿ ಚೆನ್ನಮ್ಮಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಕಾರಗಳ ವೀರಪ್ಪನಿಗೆ, ವೀರಪ್ಪಣ್ಣಂಗು ಜೈ ಬಿಟ್ರೆ ಅವ್ರ ಅವ್ಗು ಜೈ ಅಂತೀರಿ ನೀವು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ಮ್ಯಾಗ ಹೆಣ್ಣು ಕೊಡ್ತಾರ, ಸತ್ತ ಮ್ಯಾಗ
ಮಣ್ಣು ಕೊಡ್ತಾರ.
ಮಣ್ಣು ಕೊಡಕ ಕುಂತೀರಿ ನೀವು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ಮ್ಯಾಗ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ನಮ್ಮಂತ ಕಲಾವಿದರ ಬದುಕಿಗೆ ಬಣ್ಣ ಕೊಡೋದಿದ್ರೆ ಅದು ನಿಮ್ಮಂತ ಪ್ರೇಕ್ಷಕರು ಬಲ್ಲಿ. ನಿಮಗ ಜೋರಾದ ಚಪ್ಪಾಳೆ. ನಮ್ಮ ಉತ್ತರ ಕರ್ನಾಟಕದ ಹುಲಿಗಳು ಬಹಳ ಮಂದಿ, ಜನಪದ ಹುಲಿಗಳ ಹುಲಿಗಳಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ದೊಡ್ಡ ನಮಸ್ಕಾರ. ಉತ್ತರ ಕರ್ನಾಟಕದ ಹುಲಿಗಳಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ದೊಡ್ಡ ನಮಸ್ಕಾರ. ಹುಲಿ ಅಂತಿರುವ ಗಂಡ ನನ್ನ, ಹುಲಿ ಅಂತಿರುವ ಗಂಡ ನನ್ನ, ಅಣ್ಣ, ನಾ ಇಲಿ ಅಂದಿಲ್ಲ ನಾ, ಯಾಕಣ್ಣ? ಹುಲಿ ಅಂತಿರುವ ಗಂಡ ನನ್ನ ಹೆಬ್ಬುಲಿ ಅಂತ ಮಾಡ್ರು ನಮ್ಮ ತಾಯಂದ್ರಿಗೆ ಜೋರಾದ ನಮಸ್ಕಾರ. ಎಸ್, ಯಾವಾಗ್ಲೂ ಕಾರ್ಯಕ್ರಮವನ್ನ ಶುರು ಮಾಡುವಾಗ ವೇದಿಕೆಗೆ ವಿಘ್ನ ಬಾರದಂತೆ ನೋಡಿಕೊಳ್ಳುವುದು ಒಂದು ಉಧೇ, ಉಧೇ, ಉಧೇ. ಹಿಂಗ್ ಹೇಳ್ಬೇಕು ತಮ್ಮ, ಇಬ್ರು ಒಟ್ಟಿಗೆ ಒಟ್ಟಿಗೆ ಒಬ್ರು ಶುರು ಮಾಡಿ.
ಹಲೋ.
ದ್ಯಾಮವ್ವ ನಿಮ್ಮ ಉದೋ, ಉದೋ, ಉದೋ. ಸಾಕ್, ಕರೆಕ್ಟ್ ಅಣ್ಣ? ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಅಪ್ಪಣ್ಣನ ನಮಸ್ಕಾರ ಇರ್ಲಿ.
ನಮಸ್ಕಾರ. ಇಷ್ಟೇನಾ ಸೌಂಡ್? ಹೆಣ್ಮಕ್ಳು ಎಷ್ಟು ಸಖತ್ತಾಗಿ ರೆಡಿಯಾಗಿ ಬಂದಿದ್ದಾರೆ ನೋಡು.
ಏ, ನಮ್ ಗಂಡ್ ಮಕ್ಳು ಕಡಿಮೆ ನೋಡಿ, ಹ್ಯಾಂಡ್ಸಮ್ ಆಗಿ. ನಮ್ ದೊಡ್ಡಪ್ಪ ನೋಡಿ, ದೊಡ್ಡಪ್ಪ.
ಅಂಕಲ್ ನೋಡಿ ಯವ್ವ.
ದೊಡ್ಡಪ್ಪ, ಚೆನ್ನಾಗಿದ್ದೀರಿ ದೊಡ್ಡಪ್ಪ?
ದೊಡ್ಡಮ್ಮ, ಹಾಯ್.
ಹಲೋ, ದೊಡ್ಡಪ್ಪ ದೊಡ್ಡಮ್ಮ ನಮ್ಮವರು, ನಿಮ್ಮವ್ರು ಬೇರೆಯವರು ಇದ್ರು ನೋಡಿ.
ಬೇರೆ ಯಾರಿದ್ದಾರೆ? ಎಲ್ರು ನಮ್ಮವರೇ.
ನೋಡಿ, ನಿಮ್ ಚಿಕ್ಕಮ್ಮ ಅಲ್ಲಿದ್ದಾರೆ, ಮಾತಾಡಿ ಚಿಕ್ಕಮ್ಮ.
ಚಿಕ್ಕಮ್ಮ, ನಮ್ ಕಾಕಿ ನೋಡ್ರಿ ಹೆಂಗ್ ಕೂತಾರ. ಕಾಕಾರ, ನಮಸ್ಕಾರ ರೀ. ಚಲೋ ಅದರಿ? ಇಬ್ರು ಕಾಕರು. ನೀವು ಕಾಕರಲ್ಲ, ಅವ್ರು ಹುಡ್ಗ ಹುಡ್ಗನ್ ಫೀಲ್ ಅಲ್ಲಿ ಕೂತಿದ್ದಾರೆ.
ದೀಪಿಕಾ, ಏನ್ ಗೊತ್ತಾ, ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ತುಂಬಾ ಕಮ್ಮಿ ಜನ ನನ್ನ ಹೆಸರಿಟ್ಟು ಕರೆಯೋದು.
ಹೌದು.
ಎಲ್ರು ಡುಮ್ಮ ಬಂದ, ಕರಿಯ ಬಂದ ಅಂತಾರೆ.
ಹೌದು, ಕರಿಯ. ಸಾರಿ ಸಾರಿ.
ಅವ್ರೆಲ್ರಿಗೂ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ, ಕರೆಕ್ಟ್ ಆಗಿ ಕೇಳಿ.
ಏನು?
ಕಪ್ಪು ಕಪ್ಪು ಎಂದು ಕಕ್ಕಬೇಡವು ಮನುಜ.
ಹಾ.
ಕಪ್ಪಿನಲ್ಲಿ ಅತಿ ದೊಡ್ಡ ಕಪ್ಪು ಯಾವುದು? ವಿಶ್ವಕಪ್ಪು.
ವಾ, ವಾ.
ಮೂರು ಲೋಕದ ಪುರಂದರ ವಿಠಲನ ಮೂರ್ತಿಯ ಬಣ್ಣ ಕೂಡ ಕಪ್ಪು. ನೀವು ಕುಡಿಯುವ ಪೆಪ್ಸಿ ಕಪ್ಪು, ತಿನ್ನುವ ಚೊಕೊಬಾರ್ ಕಪ್ಪು, ಮತ್ತೆ ನಾನು ಕಪ್ಪಿದ್ದಲ್ಲಿ ಏನನ್ನ ತಪ್ಪು?
ಅದೌದು, ನಮ್ ಸೂರಜ ಕಪ್ಪು ಕಪ್ಪು ಕಪ್ಪು.
ಅಯ್ಯೋ, ನೀನ್ ಮುಖ ಆ?
ನಿನಗೆ ಕೊನೆಗ್ ಸಿಗುತ್ತೆ ಚಿಪ್ಪು.
ಎಷ್ಟು ಅವಮಾನ ಮಾಡ್ದ ಅಲ್ಲ ಕಣ. ಇವಳು ನೋಡು, ಮೇಕಪ್ ಹಾಕೊಂಡ್ ಬಂದಳಲ್ಲ, ಸಿಕ್ಕಾಪಟ್ಟೆ ಮೇಕಪ್ ಹಾಕೊಂಡ್ ಬಂದಳ.
ಹಾ.
ಅಲ್ಲ, ಒರಿಜಿನಲ್ ನೋಡಕ್ಕಾಗಲ್ಲ, ಮೇಕಪ್ ನೋಡಕ್ಕಾಗತ್ತೇನಾ?
ಅಲ್ಲ, ಒರಿಜಿನಲ್ ಬಂದ್ರೆ ಜನ ಇಲ್ಲಿ ಕೂರ್ಬೇಕಲ್ವಾ ಕಾರ್ಯಕ್ರಮಕ್ಕೆ?
ನೋಡಿ, ಅದಕ್ಕೆ ಕೂರ್ಸಕ್ಕೋಸ್ಕರನಾದ್ರೂ ಮೇಕಪ್ ಹಾಕಿದೀನಪ್ಪ,
ಹಾ,
ಅಬ್ಬ, ಒಪ್ಕೊಂಡ್ಲು ನೋಡಿ, ಅದ್ ನನಗೆ ಖುಷಿ ಆಯ್ತು.
ಕೂರ್ಲಿ ಪ್ರೋಗ್ರಾಮ್ ನೋಡ್ಲಿ ಅಂತ. ನಾ ಒಪ್ಕೋತೀನಿ.
ಅಲ್ಲ, ಮೇಕಪ್ ಹಾಕಿದ ನಮಗೆ ಇಳ್ಕೊಂಡು ಡೈಲಾಗ್ ಹೇಳ್ಬೇಕಲ್ಲ ಹುಡುಗರ.
ಏನು
ಬ್ಯೂಟಿ ಪಾರ್ಲರ್ ಒಳಗಡೆ ಒಂದು ಕತ್ತಿ ಹೋದ್ರು ಕುದುರೆಗ ಆಚೆ ಬರುತ್ತೆ. ಅದೇ ಬಾರ್ ಒಳಗಡೆ ಹೋಗುವಾಗ ನಮ್ಮ ಹುಡುಗರು ಇಲಿ ಹಂಗ ಹೋದ್ರು ಹೊರಗೆ ಬರುವಾಗ
ಹುಲಿ!
ಅಯ್ಯೋ
ಯಾವ ಹುಲಿನೂ ಅಲ್ಲ, ಎಲ್ಲ ಇಲಿಗಳಾಗೇನೆ ಚರಂಡಿ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡ್ತೀರಂತ ನಮಗ್ ಗೊತ್ತು.
Shut up! Shut up, don't talk nonsense. ಇವತ್ತು ನಮ್ಮ ಕುಡುಕರ ಸಂಘದಿಂದ ಅಲ್ಲೆಲ್ಲೆಲ್ಲೆಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಅಭಿಮಾನಿಗಳ
ಓ ಬಾಳ ಬಂದ.
ಸರಿ, ಆ ಕುಡುಕ್ರು ಹೆಂಡತಿದ್ದೀರ, ಎಷ್ಟ್ ಜನ ಇದ್ದೀರಾ? ಹೆಂಡ್ತೀರಾ? ಯಾರು ಇಲ್ವಾ?
ಯಾರಿಲ್ಲ.
ಒಬ್ರು ಬಂದಿಲ್ಲ, ಒಬ್ರು ಬಂದಿಲ್ಲ.
ಬೇಡ, ನಾವು ಕುಡುಕರಲ್ಲ, ಮದ್ಯಪಾನ ಪ್ರಿಯರು.
ನೋಡ್ದ ಎಲ್ಲ ಹೆಂಗೈತೆ ಸರ್ ಫುಲ್.
ಸರಿ, ಈಗ್ಲೇ ಸ್ಕಿಟ್ ಫುಲ್ ಮಾಡೋಣ, ಮತ್ತೆ ಬಂದು ಮಾಡೋಣ.
Yes
Madam, madam Deepika madam, ನಮ್ಮ ಹುಡುಗರ ಕಡೆಯಿಂದ ಎಲ್ಲಾರ ಕಡೆಯಿಂದ ಜೋಶ್ ಜಾಸ್ತಿ ಬರ್ಬೇಕಲ್ರಿ ಮೇಡಮ್. ನೀವು ಬೆಂಗಳೂರು ಹೋಗ್ಬೇಕಾದ್ರ ಆ ಎನರ್ಜಿ ತಗೊಂಡ್ಬೇಕು, ಆ ಸೌಂಡ್ ತಗೊಂಡ್ಬೇಕು. ಎಲ್ಲಾ ಕಡೆನೂ ನೀವು ಕಾರ್ಯಕ್ರಮ ಮಾಡಿರ್ತೀರಿ, ಆದ್ರೆ ಈ ಕಡೆ ಈಗ ಬರುವಂತದ್ದು ಸೌಂಡ್ ಎಲ್ಲೆಲ್ಲೂ ನೀವು ಕೇಳಿರೋದಿಲ್ಲ.
ಹಾ
ನಿಮ್ಮ ಊರಿಗೆ ನೀವು ಪಾರ್ಸಲ್ ತಗೊಂಡ್ ಹೋಗ್ತೀರಿ. ಅಂತಹ ಸೌಂಡ್ ಅವ್ರ ಕಡೆಯಿಂದ ಬರಾಕ ನಾವೊಂದು ನಿಮ್ಗೆ ಸೂತ್ರ ಹೇಳ್ಕೊಡ್ತೇನ್ರಿ.
ಹಾ
ಆ ಸೂತ್ರ ಹೇಳ್ಬಿಟ್ರೆ ಸಾಕ, ಅವರೆಲ್ಲರೂ ಕೂಡ ಎಷ್ಟು ಚಪ್ಪಾಳೆ ಶೀಳಿ ಹೊಡಿತಾರ ನೋಡ್ರಿ, ನೀವೇ ಆಶ್ಚರ್ಯ ಆಗ್ತೀರಿ.
ಹಾ
ಹೇಳಿ ಸೂತ್ರ ನಿಮಗೊಂದು ಹೇಳ್ಕೊಡ್ತೀನಿ, ಅವ್ರಿಗೊಂದು ಹೇಳ್ಕೊಡ್ತೇನೆ.
ಯಾವ ಸೂತ್ರ? ಯಾವುದು? ಹಾ, ನಾನ್ ಹೇಳ?
ಹೇಳ್ತೀರಿ ಮೇಡಮ್? ಫಸ್ಟ್ ನೀವ್ ಹೇಳ್ಬೇಕ್ರಿ. ಹೇಳ್ರಿ ಮೇಡಮ್. ನಾವ್ ಹೇಳ್ದಾಗ ಏನಕ್ಕೆ ಯಾಕೆ ಹೊಡಿಬೇಡ್ರಿ, ಇವ್ರು ಹೇಳ್ದಾಗ ಯಾಕೆ ಹೊಡ್ರಿ, ಬಿಡ್ತೀರಿ? ಸೊ
ಹೊಡೀರಿ ಹೊಡೀರಿ, ಚಪ್ಪಲಿ ತಗೊಂಡು ಹೊಡೀರಿ.
ಹೋರಿ ಬಿಟ್ಟಾನ
ಹೋರಿ ಬಿಟ್ಟಾನ.
ಸರ್, ನಿಮಗೊಂದು ಸೂತ್ರ ಹೇಳ್ಕೊಡ್ತೇನೆ.
ಹೋಗೋಣ.
ಕೈ ಹಾಕ್ಯಾನ ಎಲ್ಲೇ ಏನಂತ ಕೇಳಕ್ ಹೋಗ್ಬೇಡ್ರಿ, ಸುಮ್ಕ ಸೌಂಡ್ ಹಾಕಿ.
ಕೈಯ ಜ್ಞಾನ.
ಇಬ್ರು ಸೇರಿಸಿ ಈಗ ಪಿ ಪಿ ಅಂತ ಹೇಳ್ಬೇಕು ನೀವು. ಯಾಕೆ ಏನಂತ ಕೇಳ್ಬೇಡ್ರಿ, ಆಮೇಲೆ ಹೇಳ್ತೀನಿ ನಿಮಗ.
P P
ಇಲ್ಲ, ಆಕ್ಷನ್ ಕಟ್ ನಾ ಹೇಳ್ತೀನಿ, action
P P P.
ಆಮೇಲೆ ಬಂದ್ ಹೇಳಿ ಏನು ಹೊಡಿರಿ ಶಾವ್ಯಾಗ.
ಆಮೇಲೆ ಪಕ್ಕ ಹೇಳ್ತೀನಿ ಮೇಡಮ್.
ಮಜ್ಜಿಗೆ.
ಮೇಡಮ್, ನಿಮಗೆ ನೋಡಿ ನಮ್ಮ ಎಲ್ಲಾ ಹುಡುಗರಿಗೂ, ನಮ್ಮ ತುಂಟರಿಗೆ, ಪುಂಡರಿಗೆ, ಪೋಲಿ ಹುಡುಗರಿಗೆ ಒಂದು ಹಾಡು ನೆನಪಾಕೈತ್ರಿ ಮೇಡಮ್.
ಏನ್ರಿ?
ನಿಮ್ಗೆ ನೋಡಿ ಅವನಾಗ ಮಸ್ತ ಕಾಣ್ತಾಳ.
ನಾನೊಂದ್ ಹಾಡ್ಲಿ?
ಏ ಹಾಡ್ರಿ ಮೇಡಮ್.
ಲವ್ವಾತೋ ಲಪಡಾತೋ ಮೊನ್ನೆ ಆಕಿಗೆ ಮದುವಾಯ್ತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ನಿಮ್ಮಂತ ಹುಡುಗಿಯರ ನಂಬಿ ನಮ್ಮಂತ ಹುಡುಗರ ಜೀವನ ಸತ್ಯಾನಾಶ ಆತು.
ಏ ಬ್ಯಾಡ್ಗಿ ಹುಡುಗರು ಕೈ ಕೊಡೋರಲ್ರಿ, ಕೈ ಹಿಡಿಯೋ ಜೀವ ಅದಾವು. ಸಮಯ ಬಂತಪ್ಪ ಅಂತಂದ್ರ ಸೆಪ್ಟಿಕ್ ಇಂಜೆಕ್ಷನ್ ಆದ್ರೂ ಮಾಡಿಸ್ಕೋರಿ.
ಜಿ ಕನ್ನಡದ ದೊಡ್ಡದಾದಂತಹ ವೇದಿಕೆಯಲ್ಲಿ ಮಿಂಚಿ ನಾನು ಉತ್ತರ ಕರ್ನಾಟಕದವರು ಅಂತೇಳಿ ನಮ್ಮ ಇಡೀ ಉತ್ತರ ಕರ್ನಾಟಕವನ್ನ ಪ್ರತಿನಿಧಿಸುವಂತಹ ಹೆಸರನ್ನ ಹೇಳ್ತಾರೆ ನೋಡ್ರಿ. ಹಾವೇರಿಯ ಹುಲಿ, ಜಾನಪದ ಲೋಕದ ಜಾನ, ಸಾಹಿತ್ಯ ಲೋಕದ ಸರದಾರ, ನಮ್ಮ ಹೆಮ್ಮೆಯ ಪ್ರೀತಿಯ ಅದ್ಭುತವಾದಂತಹ ಕಲಾವಿದರು. ಐದೇ ಐದು ನಿಮಿಷದಲ್ಲಿ ಕೂತ್ಕೂತಲೇ ಸಾಹಿತ್ಯ ಬರೆದ ಹಾಡನ್ನ ಹಾಡಿ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿರುವಂತಹ ವಿಶೇಷವಾದಂತಹ ಕಲಾವಿದರು. ಜಿ ಕನ್ನಡದಲ್ಲಿ ಸಂಗೀತ ದಿಗ್ಗಜರಾಗಿರುವಂತಹ ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಅರ್ಜುನ್ ಜನ್ಯ, ಹೀಗೆ ಅನೇಕ ಒಂದು ಸಂಗೀತ ದಿಗ್ಗಜರ ಹೃದಯವನ್ನ ಗೆದ್ದಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಪ್ರತಿಭೆ, ಜನಪದ ಕೋಗಿಲೆ ನಮ್ಮ ಬಾಳು ಅಣ್ಣವರು ಏನ್ ಹೇಳ್ತಾರೆ?
ತಾಯಿ ಉಟ್ರೆ ಮಡಿ ಸೀರೆ, ತಾಯಿ ಉಟ್ರೆ ಮಡಿ ಸೀರೆ, ಹೆಂಗಸರು ಉಟ್ರೆ ಇಳಕಲ್ ಸೀರೆ, ನಮ್ ಬಾಳು ಅಣ್ಣನ ಬಾಯಲ್ಲಿ ಹುಡುಗಿಯರು ಉಟ್ರೆ ಅದು ಲಂಗ ದಾವಣಿ ಸೀರೆ ಅಂತ ಹೇಳ್ದ.
ಅಲ್ಲಿ ಕರೆಂಟ್ ಐತಿ, ಕರೆಂಟ್ ಐತಿ, ಕರೆಂಟ್ ಐತಿ, ಅಲ್ಲಿ ಕರೆಂಟ್ ಐತಿ.
ಅದ್ದೂರಿಯಾದ.
Thank you, thank you. ಇಲ್ಲಿದ್ದಂತ ಇವತ್ತು ಎಲ್ಲ ನಮ್ಮ ತಾಯಂದ್ರ ಮುಂದೆ ಕೂತಾರೆ ಇವತ್ತು.
ಹೌದೌದಣ್ಣ, ಎಲ್ಲ ಕಡೆ LED.
ಎಲ್ಲಾರು ಆರಾಮದಿರಲ್ಲ? ನಾನು ಹಾವೇರಿಯ ಹಾನಗಲ್ ತಾಲೂಕಿನ ಒಂದು ಕತ್ರಿಕೊಪ್ಪದ ಹುಡುಗ. ಅದಕ್ಕಿಂತ ಹೆಚ್ಚಾಗಿ ಇದ ಭಾಗದಾಗ ಬಹಳಷ್ಟು ದಿನ ಕುರಿಗಳನ್ನು ಮೇಸ್ಕೊಂತಿದ್ದೀವಿ. ಇಲ್ಲೇ ನಮ್ಮ ಗುಡ್ಡ ಸೋಮಾಪುರ ಈ ಕಡೆ ಎಲ್ಲಾ ಈ ಬ್ಯಾಡಗಿ ಸುತ್ತಮುತ್ತ ಎಲ್ಲಾ ಊರಾಗೂ ಕುರಿ ಕಾದಿನಿ. ಅದೊಂದು ಬಹಳ ನೆನಪೈತಿ. ಇವಾಗ ಬರ್ಬೇಕಾರೆ ಎಲ್ಲಾ ಕಣ್ಣ ಮುಂದೆ ಬಂದಂಗ ಅದು. Thank you, thank you so much. ಇಲ್ಲಿ ನನ್ನ ಕರೆಸಿದಂತ ಗ್ರಾಮ ದೇವತೆ ಜಾತ್ರೆಗೆ ಕರೆಸಿದಂತ ಎಲ್ಲಾ ನನ್ನ ಕಮಿಟಿ ಸದಸ್ಯರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಏಲಕ್ಕಿ ಫೇಮಸ್ ನಮ್ಮ ಹಾವೇರಿ ನಾಡಿಗೆ, ಮೆಣಸಿಕಾಯಿಗೆ ಫೇಮಸ್ ನಮ್ಮ ಈ ಬ್ಯಾಡಗಿ. ಸಾಕ್ ನನಗ ಪ್ರೀತಿ ಕೊಟ್ಟಂತ ಇಷ್ಟೊಂದು ನನ್ನ ಹಾಡಿಗೆ thank you, thank you so much. ನಮ್ಗಿಂತನೂ ಅಣ್ಣ ಬಾರಿ ಫೇಮಸ್ ಅದ ಡೈಲಾಗ್ ಹೇಳಾಕ.
ಅಣ್ಣ, ಈಗ ನೀವು ಫಸ್ಟ್ ಇವತ್ತು ಜಾತ್ರೆ ಮೂಲ ಇದನ್ನ ಬಿಟ್ಬಿಟ್ಟು ಬಂದ ತಕ್ಷಣ ದ್ಯಾಮವ್ವ ನಿನ್ನ ಹಾಲು ಕುದೇ ಉದೇ ಉದೇ.
ಆಯ್ತು, ಎಲ್ಲಾರು ಒಂದ್ಸಲ ಹೇಳ್ಬಿಡುನ್ರಿ.
ಎಲ್ಲ ಎಲ್ಲ ಸರಿ ಒಟ್ಟಿಗೆ ನಿನ್ನ ಹಾಲು ಕುದೇ ಉದೇ.
ದ್ಯಾಮವ್ವ
ಬಾಳಣ್ಣ, ನನ್ನ ರಿಕ್ವೆಸ್ಟ್ ಇದು, ನನ್ನ ರಿಕ್ವೆಸ್ಟ್ ನಿಮ್ಮಂತ್ರ ಗೊತ್ತಾಗಿರುತ್ತ. ಹಾನಗಲ್ ಹುಲಿ ನೀವು, ನಿಮಗೆ ಹೋರಿ ಹಬ್ಬದ ಬಗ್ಗೆ ಗೊತ್ತಿರುತ್ತ. ನಿಮ್ಮ ಕಡೆಯಿಂದ ಒಂದು ಸೌಂಡ್ ಬಂದ್ಬಿಡ್ಲಿ ಪ್ಲೀಸ್. ನಮ್ಮ ಎಲ್ಲರ ರಿಕ್ವೆಸ್ಟ್ ಅಣ್ಣ. 35 ವರ್ಷದಿಂದ ಹಳೆಯ ಅಖಾಡ ಇದು ಹೋರಿ ಹಬ್ಬದ, ಹೌದಲ್ರಿ? ಬ್ಯಾಡಗಿಗೆ ಬಂದು ನಮ್ಮ ಬಾಳು ಅಣ್ಣವರು ಸೌಂಡ್ ಹಾಕಿಲ್ಲಪ್ಪ ಅಂತಂದ್ರೆ ಈ ಗ್ರೌಂಡ್ ಬೆಲೆ ಬರುದಿಲ್ಲ. ದಯವಿಟ್ಟು ಬಾಳು ಅಣ್ಣ ಒಂದು ಸೌಂಡ್ ಹಾಕಿ.
P
ಇನ್ನೊಮ್ಮೆ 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 1 2 3 start.
P P.
ಹಾ ಹಾ ಹಾ.
Thank you.
ನೀವು ಅಂದ ತಕ್ಷಣ ಪಿಪಿ ನಮಗ್ ಕುಡ್ದಂಗ ಆತ ಖಡಕ್ ಕಾಫಿ.
ವಾ.
ಧನ್ಯವಾದಗಳು ಬಾಳೋಣ. ಒಂದ್ ಹಾಡಾಗ್ಬಿಡ್ಬೇಕು ಬಹಳಷ್ಟು.
ಈಗ ನಡುವರಾಗ ಓಕೆ, ನಮ್ಮೆಲ್ಲ ಲವ್ ಫೀಲಿಂಗ್ ಅಣ್ಣಗಳಿಗೋಸ್ಕರ ಒಂದು ಲವ್ ಫೀಲಿಂಗ್ ಸಾಂಗ್. ಹುಟ್ಟಿದ ಊರಿಗೆ ಹೋದರ ರೆಡಿ.
ಕೇಳಿ ಕೋಟ್ಯಾಂತರ ಜನ ವೀಕ್ಷಣೆಯನ್ನ ಮಾಡಿರುವಂತಹ ನಮ್ಮ ಬಾಳು ಬೆಳಗುಂದಿಯವರ
ಬೇಡಿ ಪ್ಲೀಸ್.
ಏನ್ ಕರ್
ಯಾಕ್ರೋ ಹಿಂಗ ಆಡ್ತೀರಾ? ನೈಟ್ ಹೇಳ್ತೀರೇನ್ರೋ?
ಅಲ್ಲ, ನಮ್ದು ಏನ್ ಕರ್ಮ ಐತ್ ನೋಡ್ರಿ. ಮೊದಲಿಗೆ ಯಾವ್ದಾರ ಒಂದು ದೇವ್ರೇ ಕಾಪಾಡ್ಬೇಕು ಅವನು ನನಗ. ಏನಿದು ತೇಲಿ ಬಂದ್ರೆ ಹೆಣ ಬಂದಂಗ ನಿಂದ್ರ ನಿಂದ್ರ ತಾಯಿ.
ಸರ್.
ಹಾ, ಅಯ್ಯೋ ಯವ್ವ.
ಸರ್. ಸರ್, ನನಗ್ ಮಾಡಿ.
ಏನಮ್ಮ?
ಆಶೀರ್ವಾದ ಮಾಡಿ ಸರ್.
ಆತವ ಆತವ ಆತವ. ಎದಕ್ ಬಂದಿ ಇಲ್ಲಿ?
ಸರ್, ಆಡಿಷನ್ ಸರ್.
ಆಡಿಷನ್ಗೆ?
ಹಾ ಸರ್.
ಏನ್ ಮಾಡ್ತೀಯಮ್ಮ ನೀನು?
ನೈಟಿ ಒಳಗ ಮಸ್ತ ಕಾಣ್ತಿ ಲಾವಣ್ಯ.
ಲಾವಣ್ಯ ಅಂದ್ರೆ ನೀನ?
ಆ ಸರ್.
ಬಾಳುವಣ್ಣ ನಿನ್ನ ನೋಡಿ ಹಾಡು ಬರ್ದಾನ.
ಬಾಳು ಬೆಳಗುಂದಿ ಅವ್ರ ಎಕ್ಸ್ ನಾನೇ ಸರ್.
ದ್ಯಾಮವಾಣಿ ನಾಲ್ಕು ಉದೇ.
ಅವ್ರ ಫಸ್ಟ್ ನನ್ನೇ ಲವ್ ಮಾಡ್ತಿದ್ರು ಸರ್.
ಅಲ್ಲ, ನಿಮಗೂ ಗರ್ಭವತಿ ಮಾಡ್ಯಾನವ ಈ ತರ. ಎಸ್, ಓಕೆ ಅಮ್ಮ.
ಅಮ್ಮ ಅಲ್ಲ.
ಅಯ್ಯ, ಅಕ್ಕ, ಅಣ್ಣ.
ಅಪ್ಪ ಅಮ್ಮ.
ನೋಡಮ್ಮ.
ಹಾ ಸರ್.
ಇಲ್ಲಿ ನೋಡಿ, ನೀ ಈಗ ನಾನೊಂದು
ರೇ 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 ರಾ. ರೇ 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 ರಾ. ರೇ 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 ರಾ. ರೇ ರೇ ರಾ. ರೇ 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 ರಾ. ತಾಯಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಯಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಯಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಮಥನಿ ದನಿಯೊಳು ತಂಬೂರಿ ತಂಬೂರಿ. ಮತ್ತನಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ಪರವಲ್ಲ ತಾಯಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ.
ಹಸನಾದ ಮ್ಯಾಳಕ್ಕೆ ತಂಬೂರಿ
ತಂಬೂರಿ. ಹಸನದ ನಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ.
ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ.
ಆ ಹಸನದ ನಾಳಕ್ಕೆ ತಂಬೂರಿ ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ. ಹಸನಾಗಿ ಬಾರಿಸು, ಹಸನಾಗಿ ಬಾರಿಸು, ಹಸನಾಗಿ ಬಾರಿಸು ತಂಬೂರಿ.
ತಾಯಿ ನಿನ್ನ ತಂಬೂರಿ.
ದ್ಯಾಮವ್ವ ನಿನ್ನ ಹಾಕುದೋ
ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು. ಹಡೆದ ತಂದೆ ತಾಯಿಗೆ, ಹಡೆದ ತಾಯಿ ತಂದಿಗೆ ಮಾತು ತರಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.